ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರ ಅಂತ. ಸ್ನೇಹಿತರೆ, ಇವತ್ತು ನಮಗೆ ಚಿಕ್ಕಮಗಳೂರು ಹತ್ರ ಒಂದು ಕೆರೆಯಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಒಂದು ಕಾರ್ ಬಂದು ಆಕ್ಸಿಡೆಂಟ್ ಆಗಿ ನೀರು ಬಿತ್ತು. ನೀರು ಬಿದ್ದಾಗ ಅವ್ರು ಏನೋ ಆ, ಈಜ್ಕೊಂಡು ಬಚಾವಾದ್ರು. ಆದ್ರೆ ಆ ಕಾರಲ್ಲಿದ್ದ ಸುಮಾರು ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಚಿನ್ನಾಭರಣ ಇತ್ತು. ಒಂದು ಫಂಕ್ಷನ್ ಹೋಗಿ ಬಂದಾಗ ಆ ಚಿನ್ನಾಭರಣ ನೀರಲ್ಲಿ ಮುಳುಗಿ ಹೋಯ್ತು. ತುಂಬಾ ದುಃಖ ಆಯ್ತು ಅವರಿಗೆ, ಯಾಕೆಂದ್ರೆ ತುಂಬಾ ಕಷ್ಟಪಟ್ಟು ಮಾಡಿರ್ಬೋದು. ಆದ್ರೆ ನನ್ಗೇನು ಗೊತ್ತಿಲ್ಲ, ಏಳು ಗಂಟೆ ಕಾಲ್ ಮಾಡಿ ನಮ್ಮ ತಂಡ ಕರ್ಕೊಂಡು ಬರ್ತೇನೆ. ಬಂದಾಗ ನಾನು ಸಹ ಫಸ್ಟಿಗೆ ನಾನು ಶ್ರೀ ಕೊಲ್ಲೂರು ಮೂಕಾಂಬಿಕೆ ತಾಯಿ ನೆನೆಸ್ಕೊಳ್ತೀನಿ, ಹಾಗೂ ಆ ಭೂಮಿ ತಾಯಿ ಗಂಗೆ ಮಾತೆ ನೆನೆಸ್ಕೊಳ್ತೇನೆ. ಅದಲ್ಲದೆ ಸಮಸ್ತ ಜನತೆಯನ್ನು ನೆನೆಸ್ಕೊಳ್ತೇನೆ. ನೆನೆಸ್ಕೊಂಡಾಗ ನೀರಿಗೆ ಇಳಿದಾಗ ಕೇವಲ ಹದಿನೈದು ನಿಮಿಷಕ್ಕೆ, ಯಾಕಂದ್ರೆ ನೀರು ಆಳಕ್ಕೆ ಹೋದಾಗ ತುಂಬಾ ಕಗ್ಗತ್ತಲಾಗಿತ್ತು, ಯಾಕಂದ್ರೆ ಕೆಂಪಾಗಿತ್ತು ನೀರು ಬಿದ್ದ ಜಾಗದಲ್ಲಿ. ಆದ್ರೆ ಸಹ ನನಗೇನೋ ಗೊತ್ತಿಲ್ಲ, ನೀರು ಆಳಕ್ಕೆ ಹೋದಾಗ ಆ- ಆ ನಿಧಿ, ಆ ಚೀಲ ನೀರು ಆಳದಲ್ಲಿ ಕೆಸರಲ್ಲಿ ಊತೋದದ್ದು ಸಿಕ್ಕಿತಂದ್ರೆ ಇದಕ್ಕೆ ಒಂದು ಪವಾಡನೆ ಆಗಿರ್ಬೋದು. ಯಾಕೆಂದ್ರೆ ಆ ಜಾಗದಲ್ಲಿ ಕಣ್ಣಿಗೆ ಏನ್ ತೋರುದಿಲ್ಲ, ಆದ್ರೂ ಸಹ ನಾ ಕೈ ಹಾಕಿ ನೋಡುವಾಗ ಆ ಚೀಲ ಸಿಕ್ತು. ಆ ಚೀಲ ಸಿಗ್ದು ನೋಡುವಾಗ ತುಂಬಾ ಖುಷಿ. ಅಡಿ ನೀರಲ್ಲಿ, ಯಾಕೆಂದ್ರೆ ಚಿನ್ನ ಅಂತ ಗೊತ್ತಾಗಿಲ್ಲ, ಆದ್ರೂ ತಕೊಂಡ್ ಬಂದ್ ಮೇಲೆ ನೋಡಿದ್ರೆ ಚಿನ್ನ. ಯಾಕೆಂದ್ರೆ ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಚಿನ್ನ ಅದರಲ್ಲಿ ಭದ್ರವಾಗಿ ಸಿಕ್ತು. ಯಾಕೆಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಮಾಡಿರ್ಬೋದು. ಆ ಚಿನ್ನ ಸಿಕ್ತು, ನಂಗೆ ಅದೇ ಖುಷಿ. ಅದೇ ರೀತಿ ನಾ ಹೇಳೋದಿಷ್ಟೇ, ಇವತ್ತು ಆ ಚಿನ್ನ ಸಿಗಬೇಕಾದ್ರೆ ಸಮಸ್ತ ಜನತೆಯ ಆಶೀರ್ವಾದ ಅಂತ ಹೇಳಲಿಕ್ಕೆ ನಾ ಇಷ್ಟಪಡ್ತೇನೆ. ಅಷ್ಟೇ ಹೇಳಬಲ್ಲೆ. ನನಗೆ ಖುಷಿ ಆಯ್ತು, ಆ ಮನೆಗೆ ಒಂದು ದೊರಕಿಸಿಕೊಟ್ರಲ್ಲ ದೇವರು ಅಂತ ಹೇಳಿ.